ಎಲ್ಲರಿಗೂ ನಮಸ್ಕಾರ ರೀ. ಸಂಕ್ರಾಂತಿಯ ಶುಭಾಶಯಗಳು. ಈಗ ಸಂಕ್ರಮಣಕ್ಕೆ ರೊಟ್ಟಿ ಮಾಡ್ಕೋತೀವಿ ನೋಡ್ರಿ. ಸರಿ ನೀರು ರೀ, ಹಿಟ್ಟಿನ ನೀರು ಹಾಕೋತೀವಿ ನೋಡ್ರಿ. ಹಿಟ್ಟಿನ ನೀರು ಹಾಕೋತೀವಿ ಅದನ್ನು ಒಲೆ ಮೇಲೆ ಇಟ್ಕೊಂಡು. ಆಮೇಲೆ ತೊಗೊಂಡಿವಿ ನೋಡ್ರಿ ರೊಟ್ಟಿ ಮಾಡ್ಕೊಳಕ್ಕೆ. ಸಂಕ್ರಾಂತಿ ರೀ. ಸಜ್ಜಿ ಹಿಟ್ಟು ಹಿಟ್ಟು ತೊಗೊಂಡಿವಿ ನೋಡ್ರಿ. ಇದನ್ನು ಸಜ್ಜಿ ಹಿಟ್ಟು ರೀ ಇದು. ಇದನ್ನ ಸಾನಿಗೆಗೆ ಹಾಕೊಳತ್ತೀನಿ, ಸಾಣಿಸ್ಕೊತ್ನು. ಒಂದು ಎರಡು ಸೇರು ಹಿಟ್ಟು ಆಕೈತ್ರಿ ಇದು. ಸಂಕ್ರಾಂತಿಗೆ ನಾವು ಮಾಡಿ ಇಟ್ಕೋತೀವಿ ರೀ ಸಂಕ್ರಾಂತಿ ಹಬ್ಬಕ್ಕೆ. ಅಟ್ಟು ಸಾನಿಗೆಗೆ ಹಾಕೊಂಡು ನೋಡ್ರಿ ಇದನ್ನ ಹಿಟ್ಟು. ಹಿಂಗೆ ಜಾಡು ಮಾಡ್ಕೋಬೇಕ್ರಿ. ಒಂದೊಂದು ಸಜ್ಜಿ ಕಾಳು ಅದು ಬಿದ್ದಿರ್ತಾವೆ ರೀ. ಹಿಂಗೆ ಸಾನಿಗೆಗೆ ಹಾಕೊಂಡು ರೊಟ್ಟಿ ಮಾಡ್ಬೇಕು ರೀ. ಒದ್ಯಾಡು ನೀರು ಹಾಕೋಬೇಕು. ಹಿಂಗೆ ಬುಂದಿ ಮಾಡಿರಿ. ಹೆಸ್ರು ಬಂದ ನೋಡ್ರಿ ನೀರು. ಈ ನಮ್ಮನೆ ಜಿಗಟ್ ಹಾಕೊಂಡ್ರೆ ರೀ ರೊಟ್ಟಿ ಹರಿಯಂಗಿಲ್ಲ ರೀ. ಇದಕ್ಕೆ ರೊಟ್ಟಿ ಹಾಕೊಳ್ಳೋರು ರೊಟ್ಟಿ ಹಾಕೋತಾರೆ ರೀ. ನಾವು ರೊಟ್ಟಿ ಹಾಕೋದಲ್ಲ ರೀ. ಅದಕ್ಕೆ ರೊಟ್ಟಿ ಹಾಕಲ್ದನ ಮಾಡ್ತೀವಿ ರೀ. ಈ ಥರ ಎಲ್ಲ ಮಿಕ್ಸ್ ಮಾಡಿ ರೊಟ್ಟಿ ಹರಿಯಂಗಿಲ್ಲ ರೀ ಈ ಥರ ಜಿಗಟ್ ಹಾಕೊಂಡ್ರೆ. ಮಾಡಿ ಹಿಂಗೆ ಮುಚ್ಚಿಟ್ಕೋಬೇಕ್ರಿ ಅದನ್ನು. ನಿಲ್ಲಿಸ್ಬಿಡ್ರಿ. ತೆವಿ ಇಟ್ಕೋತಾನೆ ನೋಡ್ರಿ ಈಗ ರೊಟ್ಟಿ ಮಾಡಕ್ಕೆ. ಹಂಚು ಕಾಯ್ತ್ರಿ ಅದ, ಹಿಟ್ಟು ನಾದ ಮಟ್ಟ ಹಂಚು ಕಾಯ್ಲಿ. ಆಮೇಲೆ ಇಲ್ಲಿದ್ರು ತಿನ್ನು ಎಳ್ಳು ತೊಗೊಂಡನ್ ನೋಡ್ರಿ. ಇವನ್ನ ರೊಟ್ಟಿಗೆ ಹಚ್ಚೋ ಎಳ್ಳು ಕರಿ ಎಳ್ಳು, ಇವು ಬಿಳಿ ಎಳ್ಳು, ಎರಡು ಥರ ಎಳ್ಳು ತೊಗೊಂಡನ್ ರೀ. ಎರಡು ಥರ ಎಳ್ಳು ಮಿಕ್ಸ್ ಮಾಡಿಬಿಡ್ತೇನೆ ರೀ. ಚಂದ ಆಕ್ಕಾವ ರೀ ರೊಟ್ಟಿ. ಅವು ಒಂಥರ ಅವು ಅವು ಮಿಕ್ಸ್ ಮಾಡಿಬಿಡ್ತೇನೆ ರೀ. ಇದ್ರಾಗ ಒಂದು ಎರಡು ಕಾಳು ಉದ್ದಿನ ಬ್ಯಾಳೆ, ಒಂದು ಎರಡು ಹೆಸರು ಒಂದಿಷ್ಟು, ಆಮೇಲೆ ಜೋಳ ಅಕ್ಕಿ ಹಾಕಿ ಬಿಸ್ಕೊಂಬಂದಿರ್ತೀವಿ ರೀ ಇದನ್ನ ಹಿಟ್ಟು. ಅರಿಶಿನ ಹಾಕಿ ಸಜ್ಜಾಗೆಲ್ಲ ಹಾಕಿ ಮಿಕ್ಸ್ ಮಾಡಿ ಬಿಸ್ಕೊಂಬಂದಿರ್ತೀವಿ ರೀ. ಈ ಥರ ಇದನ್ನ ಮಿಕ್ಸ್ ಮಾಡಿ ಗಟ್ಟಿ ಹಂಗೆ ನಾದಿಟ್ಕೋಬೇಕು ರೀ. ಚಂದ ಬರ್ತಾವೆ ರೊಟ್ಟಿ.
ಮಿಕ್ಸ್ ಮಾಡ್ಬೇಕು ರೀ ಇದನ್ನು. ಜಿಗಟೆಲ್ಲ ಒಣ ಹಿಟ್ಟಿನ್ಯಾಗ ಮಿಕ್ಸ್ ಮಾಡಬೇಕು. ನಾದ್ಕೊಂಡ್ರಿ ಇವನ್ನ ಸ್ವಲ್ಪ ಸ್ವಲ್ಪ ನೀರು ತಕ್ಕೋಬೇಕು ರೀ. ನೀರು ಇಟ್ಕೊಂಡು ನೋಡಿರಿ, ತಣ್ಣೀರು ರೀ ಇವ. ಎಷ್ಟು ಬೇಕು ಅಷ್ಟಷ್ಟು ಹಾಕೊಂಡು ಗಟ್ಟಿನ ಆಗಬಾರ್ದು ರೀ, ಮೆದುವೂ ಆಗಬಾರ್ದು ರೀ. ಅದ ಹಂಗೆ ಹಿಟ್ಟು ನಾದ್ಕೊಂಡು ಚೆನ್ನಾಗಿ ರೊಟ್ಟಿ ಬರ್ತಾವೆ ರೀ. ಬಿಡಿ, ಹಿಂಗೆ ಗಟ್ಟಿಯಾಗಿ ನಾದ್ಕೋಬೇಕು ರೀ ಹಿಟ್ಟು. ತೀಡ್ಬೇಕಾದ್ರೆ ಗಟ್ಟಿ ಇರ್ಬೇಕು ರೀ, ಕೈಲೇ ತಟ್ಟಬೇಕಾದ್ರೆ ಮೆದು ಇರ್ಬೇಕು ರೀ. ಈ ಥರ ತೀಡೋದು ಹಾಕಿ ಹಿಂಗೆ ಹದ ಹಂಗೆ ಹಿಟ್ಟು ನಾದ್ಕೋಬೇಕು ರೀ. ನಾದ್ಕೊಂಡು ಇಲ್ಲಿ ಇಟ್ಕೋಬೇಕು ನೋಡಿರಿ ಹಿಟ್ಟು. ಹಿಂಗೆ ಇಟೀಟ ಹಿಟ್ಟು ತೊಗೊಂಡ್ರಿ ಸಜ್ಜಿ ಹಿಟ್ಟು ದಪ್ಪ ಹಂಗಾದ್ರೆ ರೊಟ್ಟಿ ಸ್ನೇಹತ್ತಂಗಿಲ್ಲ ರೀ. ಹಿಂಗೆ ಇಟೀಟ ತೊಗೊಂಡು ಹಿಂಗೆ ಎಳ್ಳು ಹಚ್ಕೋಬೇಕು ರೀ. ಎಳ್ಳು ಹಚ್ಕೊಂಡು ಒತ್ತಿ ಹಿಂಗೆ ಹಿಟ್ಟು ಹಾಕೊಂಡು ಬಡ್ಡ್ಯಾಗಟ್ಟ ಈ ಥರ ತಟ್ಕೋಬೇಕು ರೀ ಇವನ್ನ. ಈ ಥರ ಚೆನ್ನಾಗಿ ತಟ್ಕೋಬೇಕು ರೀ. ಈ ಥರ ಬರ್ತಾವೆ ನೋಡಿ ತೆಳ್ಳಗೆ. ಕೈಲಿ ಬೇಕಾದ್ರೆ ತಟ್ಕೊಬೋದು ರೀ. ಸೆಮಿ ಕಾದೈತೆ ನೋಡ್ರಿ ಈಗ. ಹಿಂಗೆ ನೀರು ನೀರಿನ ಸಹಾಯದಿಂದ ಹಿಂಗೆ ಹಚ್ಕೋಬೇಕು ರೀ. ಅದು ಅಜ್ಬಿಲಿ ಕಾಟನ್ ಬಟ್ಟೆ ತೊಗೋಬೇಕು ರೀ. ಮ್ಯಾಲೆ ಹಿಟ್ಟು ಹತ್ತಿರ್ತೈತ್ರಲ್ಲ, ಈ ಥರ ಹಚ್ಕೊಂಡ್ಬಿಟ್ರೆ ಹಿಟ್ಟೆಲ್ಲ ಹೋಗ್ತೈತೆ ರೀ ಹತ್ತಿದ್ದ.
ಹ್ಞೂ ಹ್ಞೂ ಹಿಟ್ಟು ಹದ ಆದ್ರೆ ರೀ, ಮತ್ತು ತೆಳ್ಳಗೆ ಹಿಟ್ಟು ಹದ ಆತಂದ್ರೆ ತೆಳ್ಳಗೆ ಬರ್ತಾವೆ ರೀ ರೊಟ್ಟಿ. ಈ ಥರ ಇವನ್ನ ಕಿಚ್ಚಿಗೆ ಹಚ್ಕೋಬೇಕು ರೀ ರೊಟ್ಟಿ. ಈ ಥರ ರೀ ಹಿಂಗೆ ಕಟಿ ಕಟಿ ನರಿ ನರಿ ಬೇಯ್ಬೇಕು ರೀ ರೊಟ್ಟಿ. ನೋಡಿರಿ, ಮುರಿದ್ರೆ ಕಟಕ್ ಅನ್ಬೇಕ್ರಿ ಅದು. ಈ ಥರ ಪಳ್ಳಾಕ್ತಾವೆ ರೀ ರೊಟ್ಟಿ. ಈ ಥರ ಮಾಡ್ಕೋಬೇಕು. ಇಡುದು ಅವಸರ ಆಕೈತಿ ನೋಡಿರಿ ಬಡಿಕೆತದು. ಇದನ್ನ ಇಟ್ಟು ಹಿಂಗೆ ತೀಡ್ಕೋಬೇಕು ನೋಡಿರಿ. ಇಟ್ಟು ತಟ್ಟಿ ಇಟ್ಟು ತಟ್ಟಿ ಇದರಲ್ಲಿ ಹಿಂಗೆ ತೀಡ್ಕೋಬೇಕು. ತೀಡೋದು ಒಳ್ಳೆ ಅವಸರ ಆಕೈತಿ ರೀ ಬಡಿಕೆತದು. ಇದ್ರ ಸಹಾಯದಿಂದ ಅರ್ಬಿ ಸುತ್ತಿರ್ತೀವಲ್ಲ, ಇದು ಒಳ್ಳೆ ಅವಸರ ಆಕೈತಿ ರೀ.
ಎಳ್ಳು ಹಚ್ಚೋರ್ಲಿ, ಅದಕ್ಕಾಗಿ ತೆಳಗಾಗೈತೆ ರೀ. ನರಿ ನರಿ ಬೇಯಿಸ್ಕೋಬೇಕ್ರಿ ರೊಟ್ಟಿ. ತೀಡೋದು ಒಳ್ಳೆ ಅವಸರ ಆಕೈತಿ ನೋಡ್ರಿ. ರೊಟ್ಟಿ ಅಟ್ಟು ಆ ಥರ ಕಡಿದ ತೀಡಿ ಮಾಡ್ಕೊಂಡು ಗಚ್ಚ. ಹಿಂಗೆ ನರಿ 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 ಆ ಹಿಟ್ಟಿಗೆ ಹಿಟ್ಟು ರೊಟ್ಟಿ ಅದು ನೋಡ್ರಿ. ತೆಳಗೆ ಒಟ್ಟು ಮಾಡ್ಕೊಂಡಿವ್ರಿ. ಹಿಟ್ಟು ಹಿಟ್ಟು ಆ ಹಿಟ್ಟಿಗೆ ಹಿಟ್ಟು ರೊಟ್ಟಿ ಅದು ನೋಡ್ರಿ.